ಈ ಕಾರ್ಯಕ್ರಮವು ಶ್ರೀಮತಿ ಕುಸುಮಾ ಹನುಮಂತರಾಯಪ್ಪರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಹಲವಾರು ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ನಮ್ಮೆಲ್ಲರ ನೆಚ್ಚಿನ ಸಂಸದರು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಆದಂತ ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಇನ್ನು ಕೆಲವೇ ನಿಮಿಷಗಳಲ್ಲಿ ಆಗಮಿಸಿದ್ದಾರೆ. ಈಗಾಗಲೇ ನಮ್ಮೆಲ್ಲರ ನಾಯಕಿಯಾದಂತಹ ಶ್ರೀಮತಿ ಕುಸುಮಾ ಹನುಮಂತರಾಯಪ್ಪನವರು ಈಗಾಗಲೇ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಶವಂತಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದಂತ ಶ್ರೀಯುತ ಬಿ ಕೆ ಗೋಪಾಲಕೃಷ್ಣ ಅವರು ಆಗಮಿಸಿದ್ದಾರೆ.
ಅಮ್ಮವ್ರು ಈ ಕಡೆ ಬನ್ನಿ, ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಬನ್ನಿ, ಹಿಂದೆ ಬಿಡಿ, ನಮ್ಮ ನಾಯಕರು ಇಲ್ಲಿದ್ದಾರೆ ನೋಡಿ.
ಇನ್ ಕೆಲವೇ ಕ್ಷಣಗಳಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತ ಡಿ ಕೆ ಸುರೇಶ್ ಅಣ್ಣನವರು ಆಗಮಿಸಲಿರುವ ಸಂಖ್ಯೆಯಲ್ಲಿ ಜನ ಸೇರ್ಬೇಕಾಗಿ ಕೇಳ್ಕೊಳ್ತೇನೆ. ಟಿ ಶರ್ಟ್ ಧರಿಸಿರೋರು, ಕಾಂಗ್ರೆಸ್ ಟಿ ಶರ್ಟ್ ಧರಿಸಿರೋರು ದಯವಿಟ್ಟು ಎಲ್ಲ ಒಂದ್ ಕಡೆ ಅಸೆಂಬಲ್ ಆಗಿ.
ಪ್ರಯತ್ನ ಮಾಡ್ತಿದ್ದೀರಾ?
ಇಲ್ಲ, ಏನಿವತ್ತು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕೇನು ಲೋಕಸಭಾ ಚುನಾವಣೆ ಇದೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮತ್ತೊಮ್ಮೆ ನಮ್ಮ ಸಂಸದರಾಗಿರುವಂತಹ ಡಿ ಕೆ ಸುರೇಶ್ ಅವರು ಕಣಕ್ಕಿಳಿದಿದ್ದಾರೆ. ಇವತ್ತು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಂದು ಸಭೆಗಳನ್ನ ಎಲ್ಲಾ ಕಡೆನೂ ರ್ಯಾಲಿ ಮತ್ತೆ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಸೊ ನಮ್ಮ ಕ್ಷೇತ್ರದಿಂದಲೂ ಕೂಡ ಈ ಬಾರಿ ಅತಿ ಹೆಚ್ಚಿನ ಒಂದು ಮತವನ್ನ ನಮ್ಮ ಸಂಸದರಾಗಿರುವಂತಹ ಡಿ ಕೆ ಸುರೇಶ್ ಅವರಿಗೆ ಕೊಡಿಸಿ ಅವರ ಗೆಲುವಿಗೆ ನಾವು ಕೂಡ ಬಹಳ ಪ್ರಮುಖ ಪಾತ್ರವನ್ನ ವಹಿಸಬೇಕು ಅಂತ ಹೇಳಿ ನಮ್ಮ ಇಡೀ ಕ್ಷೇತ್ರದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಹಾಗೆ ಸಾರ್ವಜನಿಕರು ಕಾಂಗ್ರೆಸ್ ಪಕ್ಷದ ಎಲ್ಲ ಯೋಜನೆಗಳನ್ನ ಮೆಚ್ಚಿ ಇವತ್ತು ಎಲ್ಲರೂ ಕೂಡ ಬಂದು ನಮ್ಮ ಸಂಸದರ ಜೊತೆ ನಾವಿದ್ದೇವೆ ಅಂತ ಹೇಳಿ ತೋರಿಸ್ಕೊಳ್ಳುವಂತ ಕಾರ್ಯಕ್ರಮಗಳು ನಡೆಸ್ತಾ ಇದ್ದಾರೆ.
ಹೊಸ ಐದು ಗ್ಯಾರಂಟಿಗಳ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಯಾವ ರೀತಿ ಕೆಲಸ ಮಾಡ್ತಾ ಹೊಸ ಐದು ಗ್ಯಾರಂಟಿ ಕೇಂದ್ರ ಸರ್ಕಾರದ್ದು?
ನೋಡಿ, ನಾವೇನು ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ಮುಂಚೆ, ಕಳೆದ ಬಾರಿ ವಿಧಾನಸಭಾ ಚುನಾವಣೆಗೆ ಮುಂಚೆ ನಾವೆಲ್ಲರೂ ಕೂಡ ಹೋಗಿ ಮನೆ ಮನೆಗೆ ಹೋಗಿ ಹೋದಂತ ಸಂದರ್ಭದಲ್ಲಿ ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿ ಐದು ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಇವತ್ತು ಅನುಷ್ಠಾನಗೊಳಿಸಿ ಜನಗಳಿಗೆ, ಜನಸಾಮಾನ್ಯರಿಗೆ ಬಹಳ ಉತ್ತಮವಾದಂತ ಒಂದು ಯೋಜನೆಗಳನ್ನ ಕೊಟ್ಟಿದೆ, ಜನಗಳಿಗೆ ಉಪಯೋಗ ಆಗುವಂತ ಯೋಜನೆಗಳನ್ನ ಕೊಟ್ಟಿದೆ. ಇದು ನಾವು ಕಾಂಗ್ರೆಸ್ ಪಕ್ಷದವ್ರು ಹೇಳುವಂತದ್ದಲ್ಲ, ಹೋಗಿ ಸಾರ್ವಜನಿಕರೇ ಕೂಡ ಅದನ್ನೇ ಹೇಳುವಂತದ್ದು. ಇವತ್ತು ಇಂಡಿಯಾ ಅಲಯನ್ಸ್ ಮತ್ತೆ ಅಧಿಕಾರಕ್ಕೆ ಬಂದ ತಕ್ಷಣ ಎಲ್ಲ ಐದು ಗ್ಯಾರಂಟಿಗಳನ್ನ ಕೊಡ್ಬೇಕು ಅಂತ ಕೂಡ ನಾವು ಹೇಳಿದೀವಿ. ಸೊ ಅದನ್ನು ಕೂಡ ಜನಗಳು ಮನವರಿಕೆಯನ್ನ ಮಾಡ್ಕೊಂಡು ನಾವೇನ್ ನುಡಿದಂತೆ ನಡೆದಿದ್ದೀವಿ. ಹಾಗಾಗಿ ಇವತ್ತು ಮತ್ತೆ ಐದು ಗ್ಯಾರಂಟಿಗಳನ್ನ ಕೊಡ್ತಾ ಇದೀವಿ. ಜನಗಳು ನಮ್ಮ ಮೇಲೆ ಭರವಸೆಯನ್ನ ಇಟ್ಟು ನಮ್ಗೆ ಬೆಂಬಲ ಸೂಚಿಸ್ತಾರೆ ಅನ್ನೋ ನಂಬಿಕೆ ಇದೆ.
ಯುವಕರಿಗೆ ಏನ್ ಹೇಳಕ್ ಹೇಳ್ತೀರಾ? ಯುವಕ ಯುವಕರಿಗೆ ಹೊಸದಾಗಿ ಹೊಸದಾಗಿ ವೋಟ್ ಮಾಡ್ತಿರೋರಿಗೆ.
ನೋಡಿ, ಯುವಕರೇ ಯುವಕ ಯುವಕರೇ ಮುಂದಿನ ಭವಿಷ್ಯ. ಇವತ್ತು ಯಾರು ಎರಡು ಕೋಟಿ ಉದ್ಯೋಗವನ್ನ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನ ಕೊಡ್ತೀವಿ ಅಂತ ಹೇಳಿದ್ರು, ಇವತ್ತು ಯಾರು ಕೂಡ ಉದ್ಯೋಗವನ್ನ ಕೊಟ್ಟಿಲ್ಲ. ಸೊ ಯುವಕರಿಗೆ ಉದ್ಯೋಗ ಅವಕಾಶಗಳು ಸಿಗ್ತಾ ಇಲ್ಲ. ಇವತ್ತು ಎಲ್ಲರೂ ಕೂಡ ಡಿಗ್ರಿಗಳನ್ನ ಮಾಡಿ ನಿರುದ್ಯೋಗ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಸೊ ಅಂತ ಯುವಕರಿಗೆ ದಯಮಾಡಿ ನೀವು ಮತ ಚಲಾಯಿಸೋಕೆ ಮುಂಚೆ ನಿಮ್ಮನ್ನ, ನಿಮ್ಮ ಏಳಿಗೆಯನ್ನ ಕಾಪಾಡುವಂತ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
ರಾಜರಾಜೇಶ್ವರಿ ಕ್ಷೇತ್ರದಿಂದ ಆ ಇಲ್ಲಿ ನಮ್ಗೆ ಎಲ್ಲಾ ಅಭಿವೃದ್ಧಿಗಳು ಕೊಟ್ಟಿದ್ದಾರೆ. ಮತ್ತೆ ಇವಾಗ ಕಾಂಗ್ರೆಸ್ ಕಡೆಗೆ ವೋಟ್ ಮಾಡಿ ಅಂತ ಕೇಳ್ಕೊತಾ ಇದೀವಿ. ಯಾಕಂದ್ರೆ ನಮ್ ಕಾಂಗ್ರೆಸ್ ಪಕ್ಷ ಬಂದ್ಮೇಲೆ ಐದು ಯೋಜನೆ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಆಗ್ಲಿ, ಗೃಹ ಜ್ಯೋತಿ ಆಗ್ಲಿ, ಆ, ಎಲ್ಲಾ ತರ ಐದು ಸೌಲಭ್ಯಗಳೆಲ್ಲ ಕೊಟ್ಟಿದ್ದಾರೆ. ಅದನ್ನ ಹೆಣ್ಮಕ್ಳಿಗೆ ಎಲ್ಲ ಯೂಸ್ ಮಾಡಿದ್ದಾರೆ.
ಹೆಣ್ಮಕ್ಳಿಗೆ ಏನೇನ್ ಯೂಸ್ ಆಗ್ಬೇಕೋ ಅದೆಲ್ಲ ಕೊಟ್ಟಿದ್ದಾರೆ.
ಸೊ ಅದ್ರಿಂದ ನಂಗೆ ಈ ಸಲಾನು ನಮ್ ಡಿ ಕೆ ಸುರೇಶ್ ಅವರಿಗೆ ವೋಟ್ ಮಾಡಿ ಗೆಲ್ಸಿ ಅಂತ ಕೇಳ್ಕೊತೀನಿ.
ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನಂದ್ರೆ ಆ- ಅನುಷ್ಠಾನ ಆಗುತ್ತಾ ಅದು ನಿಮಗೆ ಸಿಗುತ್ತಾ?
ಆಗತ್ತೆ ಸರ್, ಖಂಡಿತವಾಗೂ ಆಗತ್ತೆ. ನಮ್ಮ ನಡೆದಂತೆ ನುಡಿಯುವಂತ ಸರ್ಕಾರ ಸರ್ ನಮ್ದಿದು.
ಈ ಕರ್ನಾಟಕದ ಅನುಷ್ಠಾನ ನಿಮ್ಗೆ ಸಿಗ್ತಾ ಇದೆಯಾ?
ಅವ್ರ ಹೇಳಿದ ತರನೇ ಅವ್ರು ಮಾಡಿ ತೋರಿಸ್ತಾರೆ. ಈಗ ಏನ್ ಐದು ಗ್ಯಾರಂಟಿಗಳು ಹೇಳಿದ್ರು, ಅವ್ರು ಯಾವ ತರ ಹೇಳಿದ್ರು ಅದೇ ತರನೇ ಮಾಡಿ ತೋರಿಸಿದ್ರು. ಹೆಣ್ಮಕ್ಳಿಗೆ ಇದರಿಂದ ತುಂಬಾನೇ ಯೂಸ್ಫುಲ್ ಆಗಿದೆ. ಅದಕ್ಕೆ ಎಲ್ಲರೂ ಕೇಳ್ಕೊಳ್ಳೋದೇನಂದ್ರೆ, ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕಾಂಗ್ರೆಸ್ನ ಜಯಗೊಳಿಸಿ ಅಂತ ನಾನು ಕೇಳ್ಕೊಂತಾ ಇದೀನಿ.
ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು ಬಂಧುಗಳಿಗೆ ಹಾಗೂ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತ ಡಿ ಕೆ ಸುರೇಶ್ ಅಣ್ಣನವರು ಈ ಬಾರಿ ಅತಿ ಹೆಚ್ಚಿನ ಮತಗಳಿಂದ ಎಲ್ಲದಕ್ಕಿಂತ ಈ ಮೂರು ಸಲ ಏನ್ ಗೆದ್ದಿದ್ದಾರೆ, ಇದು ನಾಲ್ಕನೇ ಸರಿ ಇವರು ಒಂದು ಹಿಸ್ಟ್ರಿನ ಬರೀತಾರೆ ಈ ಭಾಗದಲ್ಲಿ. ಯಾಕಂದ್ರೆ ಬಿಜೆಪಿ ಅವ್ರಿಗೆ ಗೊತ್ತಿದೆ ಸುರೇಶ್ ಅಣ್ಣವ್ರ ಬಗ್ಗೆ ಏನು ಅಂತ, ಕರ್ನಾಟಕಕ್ಕೆ ಏನು ಅವ್ರ ಕೊಡುಗೆ ಅನ್ನೋದು ಬಿಜೆಪಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಆಯ್ತಾ? ಆದ್ರಿಂದ ಈ ಸತಿ ನಾವು ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಕ್ಕೆ ಗೆದ್ದೇ ಗೆಲ್ತೀರಿ ಅಂತ ಹೇಳಕ್ ನಾನು ಇಷ್ಟ ಬಯಸ್ತೀನಿ.
ಎಲ್ಲ ಒಂದ್ ಕಡೆ ಡಾಕ್ಟರ್ ಅವರಿಗೆ ಅಡ್ಡ ಆಗಲ್ವಾ ಅಂತ ಕಾಣಿಸುತ್ತಾ?
ಸರ್, ಡಾಕ್ಟ್ರು ಅವ್ರು ಒಳ್ಳೆ ಮನುಷ್ಯರು ಇರ್ಬೋದು, ಇಲ್ಲ ಅಂತ ನಾನು ಹೇಳಕ್ ಹೋಗಲ್ಲ. ಆದ್ರೆ ಡಾಕ್ಟರ್ ಡಾಕ್ಟರ್ ಕೆಲ್ಸನೇ ಮಾಡ್ಬೇಕು, ರಾಜಕಾರಣಿ ರಾಜಕಾರಣಿ ಕೆಲ್ಸನೇ ಮಾಡ್ಬೇಕು, ಅವತ್ತೇ ಅದಕ್ಕೆ ಬೆಲೆ ಇರೋದು, ಆಯ್ತಾ? ಡಾಕ್ಟರ್ನ ಕರ್ಕೊಂಬಂದ್ ಇಲ್ಲಿ ನಿಲ್ಸಿದೀರಿ ಅಂದ್ರೆ ಡಾಕ್ಟರ್ ಮನೆಗೆ ಇಲ್ಲಿ ಇರೋರು ಯಾರ್ಗನ ಒಬ್ರಿಗೆ ನೀವು ಪ್ರತಿಯೊಂದು ಇಲ್ಲಿ ಹೋಗಿ ನಿಮ್ ಮೀಡಿಯಾದವ್ರು ಹೋಗ್ಬಿಟ್ಟು ಒಂದ್ ಮನೆಗೆ ಡಾಕ್ಟರ್ ಮನೆ ಎಲ್ಲಿದೆ ಅಂತ ಕೇಳಿ, ಅವ್ರು ಡಾಕ್ಟರ್ ಮನೆ ಹೇಳ್ಬಿಟ್ರೆ ಅವ್ರನ್ನ ಗೆಲ್ಸನ. ಡಾಕ್ಟರ್ ಮನೆ ಯಾರಿಗೂ ಗೊತ್ತಿಲ್ಲ, ಕುಮಾರಣ್ಣನ ಮನೆನೇ ಗೊತ್ತಿಲ್ಲ, ಕುಮಾರಣ್ಣ ಅಲ್ಲಿ ಗೆಲ್ತಾರ ಇಲ್ವಾ ಅದು ಡೌಟೆ, ಆಯ್ತಾ? ಇದನ್ನ ಜೆ ಡಿ ಎಸ್ ಪಕ್ಷನ ಇಲ್ಲಿ ಮುಗಿಸಿದ ಆಗೋಯ್ತು. ಇವಾಗ ಮೂರ್ ಅವ್ರ ಮೂರ್ ಜನ ಮೂರ್ ತಗೊಂಡಿದ್ದಾರೆ ಅವ್ರ ಮನೆಯವ್ರೇನೆ, ಆ ಮೂರ್ ಗೆದ್ಕೊಳ್ಳಿ ಅವ್ರು ಸಾಕು. ನಾವು ನೊಂದ್ಬಿಟ್ಟೆ ಜೆ ಡಿ ಎಸ್ ಪಕ್ಷದಿಂದ ಈಚೆ ಬಂದಿರೋದು. ಅಲ್ಲಿ ಏನೇ ನಡೆಯುತ್ತೆ ಅನ್ನೋದು ನಮ್ ಪ್ರತಿಯೊಂದು ವಿಷಯನೂ ನಮ್ಗೆ ತಿಳಿದಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ಮೇಲೆ ನಮ್ ಸುರೇಶ್ ಅಣ್ಣನವರು ನಾವು ಪಕ್ಷ ಬಿಟ್ಟು ಬಂದಿದ್ದೀರಿ ಅಂತೇಳಿ ನಮ್ನ ನಮ್ಗೆ ಎಷ್ಟ್ ಯಾವ ತರ ಸ್ವಾಗತ ಕೋರಿದ್ರು ಅಂದ್ರೆ ಸುರೇಶ್ ಅಣ್ಣ ಅವ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಅಣ್ಣವ್ರು ಇರ್ಬೋದು, ನಮ್ಗೆ ಆ ತರ ಸ್ವಾಗತ ಕೋರಿ ನಮ್ಗೆ ಇವತ್ತೆಲ್ಲ ಮುಂದೆ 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 ನಮ್ನ ಬಿಟ್ಟಿದಾರ. ಈ ತರ ಯಾರು ಮಾಡೋದಕ್ಕೆ ಆಗೋದಿಲ್ಲ ಸರ್. ನಾಯಕರು ಯಾವತ್ತಿದ್ರು ನಾಯಕರಾಗೇ ಇರ್ಬೇಕು. ಅದು ಏನಿದ್ರು ಶಿವಕುಮಾರ್ ಅಣ್ಣ ಒಬ್ರೇ ನಾಯಕರು ನಮ್ಗೆ.
बेहतरीन से बेहतरीन करेंगे इलेक्शन, क्योंकि दस साल से जो बीजेपी पार्टी थी माइनॉरिटी को कुछ भी नहीं किया, कुछ भी नहीं किया, सिर्फ धोखा, झूठ पे झूठ, झूठ पे झूठ। और ये लोग है ना खाली जात के ऊपर राज किया करते, हिंदू मुस्लिम करते हैं बस, और मस्जिद तोड़ाना, चर्च तोड़ाना, क्या एक को एक लड़ाना। हमें दस साल इधर कांग्रेस में काम करे इधर मालूम, दस साल से पहले जो अभिवृद्धि हुआ था सीएम सिद्धरामैया सर के पीरियड में और डी के शिव कुमार सर के पीरियड में और डी के सुरेश सर के जो इसमें एमपी में हमारा काम चले आया, जो भी डेवलपमेंट हुआ, जो रास्ते हैं, मोहरिया ही, जो अपार्टमेंट्स बनी गरीबों के लिए, ये पूरे उनके चीज में हुआ सो, उनके नेतृत्व में हुआ सो ये। अब बीजेपी गवर्नमेंट जब से बीजेपी में गया तब से क्या भी नहीं हुआ। क्या हुआ अगर को बोले तो जो डेवलपमेंट हुआ था उसे एक बीजेपी का झंडा लगा रही, और क्या कर रही बोले तो बीजेपी का कलर मार रही। अब वहाँ स्कूल बना ले बना को थे उसे जाको बीजेपी का कलर मार डाले, क्या कहते बीजेपी वाले करे, बीजेपी वाले क्या भी नहीं करते। क्या करती बोले तो खाली झूठा झूठे भरोसे देती। दस साल से पंद्रह लाख रुपए अब तक भेजे नहीं, दो हजार आदमी को काम दिए नहीं। हाँ, और ये अब जो है देखो ये छह सात महीने से जो सीएम कांग्रेस पार्टी आको है, इसमें पांच गारंटी दिए। पांच गारंटी में क्या करे, पांच गारंटी भी दे रही, दो हजार रुपए अकाउंट को भेज रही, बिल का करंट बिल का जीरो कर रही, और बस में फ्री भेज रही, राशन के पैसे भेज रही। हाँ, कम से कम पाँच से छह हजार रुपए हर बाइकों के अकाउंट में आ रही। उन्होंने दस साल से क्या कर रही बोले तो खाली झूठा ये कर रही, क्या झूठा भरोसा, पंद्रह लाख भेज रही, ये कर रही, वो कर रही, क्या भी नहीं कर रही। गैस का सिलेंडर दो हजार चौदह में चार सौ पचास रुपए था, आज बारह सौ रुपए है। दाल तीस रुपए थी, सौ रुपए है। पेट्रोल साठ रुपए था, एक सौ दस रुपए है। क्या काम कर रही हर एक ईमान, हर एक इंसान जते भी यहाँ बीस पर आठ लाख, बीस पर आठ लाख वोट है एमपी के, बीस पर आठ लाख वोट वाले भी टैक्स बन रही, दूध के ऊपर टैक्स बन रही, दही के ऊपर टैक्स बन रही। हाँ, एक एक इंसान ने, एक एक आदमी भी इंडिया वाला यहाँ का कर्नाटका का तेरह हजार चिल्लर हर एक हर आदमी के ऊपर टैक्स है, गरीब के ऊपर भी है, खाली अमीर ही नहीं टैक्स दे रहा है। सो उन्हें क्या समझ गए बोले तो अमीर ही टैक्स दे रहा, कौन भी अमीर भी दे रहा, गरीब भी दे रहा, मामूली सा छोटा छोटा आदमी भी टैक्स बन रहा है आज, वो किसे भी समझ में नहीं आ रहा। हाँ, ऐसे भी कर को क्या कर रही बीजेपी वाले, कुछ भी नहीं कर रही।
ಕನ್ನಡಿಗರ ಬೆಂಬಲ, ಕರ್ನಾಟಕ.
ಎಲ್ಲ ಜನತೆಯ ಬೆಂಬಲ ನಮ್ಮ ಸಂಸದರಾಗಿರುವಂತಹ ಡಿ ಕೆ ಸುರೇಶ್ ಅವರಿಗೆ ಅಂತ ನಾವು ಒಂದು.
ಎಲ್ಲ ನಾಗರಿಕ ಬಂಧುಗಳೇ, ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರೇ, ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಸ್ನೇಹಿತರೆ, ಪಕ್ಷದ ಎಲ್ಲ ಮುಖಂಡರು ಹಾಗೂ ಕಾರ್ಯಕರ್ತ ಬಂಧುಗಳೇ, ಈ ಒಂದು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ಪಕ್ಷದ ಮುಖಂಡರಾದ ಕುಸುಮಾ ಅವರೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಹನುಮಂತರಾಯಪ್ಪನವರೇ, ಈ ಭಾಗದ ನಮ್ಮ ಹಿರಿಯ ಮುಖಂಡರಾದ ನಂಜುಂಡಪ್ಪನವರೇ, ಮುನುಸ್ವಾಮಿ ಅವರೇ, ಮುಖಂಡರು, ಕಾರ್ಯಕರ್ತರು, ಪಕ್ಷ ಕಟ್ಟಲಿಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀರಿ. ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ನಿಮ್ಮ ಮತವನ್ನ ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ತಾವೆಲ್ಲ ಹಿಂದೆ ಕೂಡ ನನಗೆ ಸಹಾಯವನ್ನ ಮಾಡಿದ್ದೀರಿ. ನಾನು ಕೂಡ ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಜಿಲ್ಲೆಯ ಅಭಿವೃದ್ಧಿಗೆ ನಾನು ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇವತ್ತು ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಶುದ್ಧ ಕುಡಿಯುವ ನೀರು ಘಟಕಗಳು ಅಂತ ಏನಾರ ಬಂದಿದ್ರೆ ಅದು ನಾನು ಲೋಕಸಭಾ ಸದಸ್ಯನಾದ ಮೇಲೆ ಬಂದಂತ ಒಂದು ಕಾರ್ಯಕ್ರಮ ಇವತ್ತು ಇಡೀ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ದು. ನಂತರ ಇವತ್ತು ಕರ್ನಾಟಕದಲ್ಲಿ, ದೇಶದಲ್ಲಿ ಇವತ್ತು ಆ ಒಂದು ಯೋಜನೆಯನ್ನ ಅನುಷ್ಠಾನ ಮಾಡ್ತಾ ಇರ್ತಕ್ಕಂಥದ್ದು. ಹತ್ತು ಪೈಸೆಗೆ ಒಂದು ಲೀಟರ್ ನೀರು ಕೊಡಬೇಕು ಅಂತ ಹೇಳಿ ಮೊದಲಿಗೆ ನಾವು ಕನಕಪುರದಲ್ಲಿ ಪ್ರಾರಂಭ ಮಾಡಿದ್ವಿ. ನಾನು ಎಂ ಪಿ ಆದ್ಮೇಲೆ ನನ್ನ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಮಾಡ್ತಾ ಬಂದ್ವಿ. ಇದು ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಲ್ಲ ಭಾಗಗಳಲ್ಲೂ ಕೂಡ ಇವತ್ತು ಶುದ್ಧ ಕುಡಿಯುವ ನೀರನ್ನ ಇವತ್ತು ಜನರ ಆರೋಗ್ಯದ ದೃಷ್ಟಿಯಿಂದ, ಜನರ ಆರೋಗ್ಯ ಹೇಗಿರ್ಬೇಕು, ಯಾವ ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸ್ತಾರೆ. ಒಂದು ಬಾಟ್ಲು ಬಿಸಿನೀರು ಹದಿನೈದು ರೂಪಾಯಿ ತಗೊಳ್ತಾ ಇದ್ದಾರೆ, ಒಂದ್ ಕ್ಯಾನ್ಗೆ ಮೂವತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿ ಆಗುತ್ತೆ. ಬಡವರು ನೀರು ತಗೊಳ್ಳೋದು ಕಷ್ಟ, ಕಲುಷಿತ ನೀರನ್ನ ಕುಡಿದ್ರೆ ಆರೋಗ್ಯ ಹಾಳಾಗುತ್ತೆ ಅಂತ ಹೇಳಿ ಅವತ್ತು ಎರಡು ರೂಪಾಯಿ ಒಂದ್ ಕ್ಯಾನ್ ಕೊಡ್ತಾ ಇದ್ವಿ, ಇವತ್ತು ಐದು ರೂಪಾಯಿಗೆ ಏರಿಸ್ತಾರೆ. ಇದು ನನ್ನ ಕಾರ್ಯಕ್ರಮ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಈ ಭಾಗದ ಅಭಿವೃದ್ಧಿಗೆ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಈ ಭಾಗದ ಅಭಿವೃದ್ಧಿಗೆ ರಸ್ತೆಗಳಿರ್ಬೋದು, ಚರಂಡಿ ಇರ್ಬೋದು, ಪಾರ್ಕ್ಗಳ ಅಭಿವೃದ್ಧಿಗೆ ಇರ್ಬೋದು, ಅನೇಕ ಕೆಲಸ ಕಾರ್ಯಗಳಿಗೆ ಸರ್ಕಾರದಿಂದ ವಿಶೇಷವಾದಂತಹ ಅನುದಾನವನ್ನ ಕೊಟ್ಟು ಈ ಭಾಗವನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ಪ್ರಮುಖ ಪಾತ್ರವನ್ನ ನಾನು ವಹಿಸಿದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತದೆ, ಬಡವರ ಏಳಿಗೆ ಬಗ್ಗೆ ಚಿಂತನೆ ಮಾಡ್ತದೆ, ಮಧ್ಯಮ ವರ್ಗದವರ ಕಷ್ಟ ಸುಖಗಳ ಬಗ್ಗೆ ಚಿಂತನೆ ಮಾಡಿ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಹಿಂದಿನಿಂದನೂ ಕೂಡ ಹಿಂದೆ ಅನ್ನಭಾಗ್ಯ ಕಾರ್ಯಕ್ರಮವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕೊಟ್ಟಿದ್ರು. ಅವತ್ತು ಏಳು ಕೆಜಿ ಅಕ್ಕಿ ಕೊಡ್ತಿದ್ವಿ ಉಚಿತವಾಗಿ. ಇವತ್ತಿಗೆ ಹತ್ತು ವರ್ಷ ಆಗಿದೆ. ಈಗ ಹತ್ತು ವರ್ಷದಿಂದ ಆ ಕಾರ್ಯಕ್ರಮ ಮುಗಿ ನಡೀತಾ ಬಂದಿದೆ. ಮಧ್ಯದಲ್ಲಿ ಬಿಜೆಪಿ ಸರ್ಕಾರ ಅದನ್ನ ಹತ್ತು ಕೆಜಿ ಇದ್ದದನ್ನ ಐದು ಕೆಜಿ ಮಾಡಿದ್ರು. ಮೂರು ಕೆಜಿ ಅಕ್ಕಿ, ಎರಡು ಕೆಜಿ ರಾಗಿ ಕೊಡೋದು. ಆದ್ರೆ ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಆ ಐದು ಗ್ಯಾರಂಟಿಗಳನ್ನ ಜೊತೆ ಐದು ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯಕ್ಕೆ ಐದು ಕೆಜಿ ಜೊತೆಗೆ ಇನ್ನೈದು ಕೆಜಿ ಅಕ್ಕಿಯನ್ನ ಕೊಡಬೇಕು ಅಂತೇಳಿ ಹತ್ತು ಕೆಜಿಯನ್ನ ಇವತ್ತು ನಾವು ಕೊಡ್ತೇವೆ ಅಂತ ಹೇಳಿ. ಬಿಜೆಪಿ ಅವರಿಗೆ ಬಡವರ ಬಗ್ಗೆ, ಬಡವರ ಹಸಿವಿನ ಬಗ್ಗೆ ಗಮನ ಇಲ್ಲ, ಕಷ್ಟಪಡೋರ್ ಬಗ್ಗೆ ಗಮನ ಇಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮ ಗ್ಯಾರಂಟಿಯನ್ನ ಅನುಷ್ಠಾನ ಮಾಡಬೇಕು ಅಂತೇಳಿ ಮೂವತ್ನಾಲ್ಕು ರೂಪಾಯಿ ಒಂದು ಕೆಜಿ ಅಕ್ಕಿಗೆ ಹಣ ನಿಗದಿ ಮಾಡಿ ನೂರ ಎಪ್ಪತ್ತು ರೂಪಾಯಿ ಹಣವನ್ನ ಈ ರಾಜ್ಯದ ನಾಲ್ಕೂವರೆ ಕೋಟಿ ಜನರಿಗೆ ಪ್ರತಿ ತಿಂಗಳು ಹಣವನ್ನ ಪಾವತಿ ಮಾಡ್ತಾ ಇದೆ. ಇವತ್ತು ತಲುಪ್ತಾ ಇದೆ, ಎಲ್ಲರಿಗೂ ಕೂಡ ತಲುಪ್ತಾ ಇದೆ. ಕೆಲವರು ನಮ್ಮನ್ನ ಟೀಕೆ ಮಾಡ್ತಾರೆ, ಜನರನ್ನ ಸೋಮಾರಿ ಮಾಡ್ತಾ ಇದ್ದಾರೆ, ಬಡವರಿಗೆ ಊಟ ಕೊಟ್ರೆ ಸೋಮಾರಿ ಆಗೋದಿಲ್ಲ, ಕಷ್ಟಪಡೋರ ಕೈಯನ್ನ ಬಲಪಡಿಸಿದ್ರೆ ಸೋಮಾರಿ.
ಸರ್, ಕಳೆದ ಚುನಾವಣೆಗಳಲ್ಲಿ ಕರ್ನಾಟಕದಿಂದ ಬರೀ ಒಂದೇ ಒಂದು ಸಂಸದರಾಗಿದ್ದರು, ಒಂದೇ ಒಂದು ಸೀಟ್ ಬಂದಿತ್ತು ನಮಗೆ. ಅದು ನಮ್ಮ ಹೆಮ್ಮೆ, ಕನ್ನಡದ ಹೆಮ್ಮೆ. ಅದಕ್ಕೋಸ್ಕರ ಮತ್ತೊಮ್ಮೆ ಡಿ ಕೆ ಅಂತ ನಾವು ಹೇಳಕ್ ಇಷ್ಟ ಬಯಸ್ತೀವಿ. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಸಂಸದರು ನಮ್ಮ ಏನು ನಮಗೋಸ್ಕರ ಕರ್ನಾಟಕಕ್ಕೋಸ್ಕರ ಓಡಾಡಿದ್ರು, ಅದಕ್ಕಾಗಿ ಮತ್ತೆ ಇವರು ಜಯಶೀಲರಾಗಿ ಖಂಡಿತವಾಗ್ಲೂ ಬಂದೇ ಬರ್ತಾರೆ ಅನ್ನೋ ಒಂದು ಆಸೆ ಇದೆ, ಆಕಾಂಕ್ಷೆನೂ ಇದೆ, ಖಂಡಿತವಾಗ್ಲೂ ಅದು ನೆರವೇರುತ್ತೆ. ಇದು ಇದು ಇದಕ್ಕೋಸ್ಕರ ಹೋರಾಡಿದ ಏಕೈಕ ಸಂಸದ ಅಂದ್ರೆ ನಮ್ಮ ಅದು ಡಿ ಕೆ ಸುರೇಶ್ ಅಣ್ಣ. ಹಂಗಾಗಿ ನಾವೆಲ್ಲ ಕಂಪ್ಲೀಟ್ ಆಗಿ ಸಂಪೂರ್ಣ ಬೆಂಬಲ ಇದೆ ನಮ್ದು. ಅವ್ರನ್ನ ಗೆಲ್ಸ್ಕೊಂಡು ಬರೋ ಜವಾಬ್ದಾರಿ ನಮ್ಮ ಮೇಲಿದೆ, ಖಂಡಿತವಾಗ್ಲೂ ಗೆಲ್ಸ್ಕೊಂಡು ಬರ್ತೀವಿ.
ಕೇಂದ್ರ ಸರ್ಕಾರದಿಂದ ಹೊಸ ಐದು ಅನುಷ್ಠಾನಗಳನ್ನು ಮಾಡಿದ್ದಾರೆ, ಅದು ಯಾವ ರೀತಿ ವರ್ಕ್ ಆಗುತ್ತದೆ?
ಆದ್ರೂ ಕಾಂಗ್ರೆಸ್ ಭಾಷೆಯಲ್ಲಿ ನಮ್ಮದು ಗ್ಯಾರಂಟಿ ಅಂತೀವಿ, ಅವ್ರ ಭಾಷೆಯಲ್ಲಿ ಜುಮ್ಲಾ ಅಂತೀವಿ. ಅದು ಜುಮ್ಲಾ ಅನ್ನೋದು ಬಿಟ್ಟು ಬೇರೆ ಏನಿಲ್ಲ. ಅದು ಬರೀ ಸುಮ್ಮನೆ ಎಲೆಕ್ಷನ್ಗೋಸ್ಕರ ಮಾಡಿರೋ ಒಂದು ಗಿಮಿಕ್, ಅದು ಬಿಟ್ಟು ಬೇರೆ ಏನಾಗಲ್ಲ. ಯಾಕಂದ್ರೆ ಹತ್ತು ವರ್ಷ ಹಿಂದೆ ಹೇಳಿದ್ದು, ಐದು ವರ್ಷ ಹಿಂದೆ ಹೇಳಿದ್ದು ಒಂದು ಪೂರ್ಣ ಪೂರ ಪೂರೈಸಿಲ್ಲ, ಯಾವತ್ತೂ ಪೂರೈಸಿಲ್ಲ ಅದೆಲ್ಲ. ಯಾಕಂದ್ರೆ ಅವ್ರ ಕೈಲಿ ಆಗಲ್ಲ. ಬರೀ ಜುಮ್ಲಾ ಅಂತ ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಗಿಮಿಕ್ ಮಾಡ್ಕೊಂಡು ಬಂದಿರೋ ಪಕ್ಷ ಅದು. ಅದರಿಂದ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸರ್ಕಾರದ ಜನ ಖಂಡಿತವಾಗ್ಲೂ ಚೇಂಜ್ ಬಯಸ್ತಾರೆ. ಹತ್ತು ವರ್ಷ ಕೊಟ್ಟಿದ್ದೀವಿ, ಈಗ ಅವ್ರ ಕೈಲಿ ನಡ್ಸಕ್ ಆಗ್ತಲ್ಲ, ಅದಕ್ಕೋಸ್ಕರ ಸರ್ಕಾರ ಮತ್ತೆ ಬದಲಿಸ್ಬೇಕು, ಕಾಂಗ್ರೆಸ್ ಬರಬೇಕು ಅನ್ನೋ ಒಂದು ಆಸೆ.
ಕೇಂದ್ರ ಸರ್ಕಾರದಿಂದ ಒಂದು ಲಕ್ಷ ಅನುಷ್ಠಾನ ಮಾಡಿದಾರಲ್ಲ, ಅದು ಯಾವ ರೀತಿ ವರ್ಕ್ ಆಗುತ್ತೆ ಅದು?
ಯಾವ್ದು ಸರ್ ಇನ್ನೊಮ್ಮೆ ಮತ್ತೆ ಹೇಳಿ, ಇನ್ನೊಂದ್ಸರಿ ಹೇಳಿ.
ಕೇಂದ್ರ ಸರ್ಕಾರದಿಂದ ಪ್ರತಿ ಹೆಣ್ಮಕ್ಳಿಗೆ ಒಂದು ಲಕ್ಷ ಅಂತ ಒಂದು ಅನುಷ್ಠಾನ ಮಾಡಿದ್ದಾರೆ ಪ್ರತಿ ವರ್ಷಕ್ಕೆ.
ಹೌದು,
ಅದು ಯಾವ ರೀತಿ ವರ್ಕ್ ಆಗುತ್ತೆ ಅದು?
ಖಂಡಿತವಾಗ್ಲೂ ವರ್ಕ್ ಆಗುತ್ತೆ, ವರ್ಕ್ ಆಗುತ್ತೆ. ಅದ್ರ ಹಿಂದೆ ಸುಮಾರು ಎಕನಾಮಿಕ್ಸ್ ಎಕನಾಮಿಕ್ಸ್ ಅರ್ಥ ಅರ್ಥಶಾಸ್ತ್ರ ತಜ್ಞರು ಯಾರು ಏನ್ ಹೇಳ್ತಾರೆ ಕನ್ನಡದಲ್ಲಿ, ಅವರೆಲ್ಲ ಅದ್ರ ಅದ್ರ ಹಿಂದೆ ಸುಮಾರು ವರ್ಕ್ ಮಾಡಿದ್ದಾರೆ. ಅದು ಖಂಡಿತವಾಗ್ಲೂ ಸಂಪೂರ್ಣವಾಗಿ ಪೂರೈಸುತ್ತೆ, ಪೂರೈಸ್ಬೋದು, ತೊಂದರೆ ಇಲ್ಲ
ನಮ್ಮ ಕರ್ನಾಟಕ ಸರ್ಕಾರದ ಐದು ಅನುಷ್ಠಾನಗಳು ಯಾವ ರೀತಿ ವರ್ಕ್ ಆಗಿದೆ ಇಲ್ಲಿವರೆಗೂ?
ಸರ್. ಅದು ಹೇಳ್ಬೇಕಾದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತು, ಮಾಧ್ಯಮದವ್ರು ನೀವು ಈ ಪ್ರಶ್ನೆಯನ್ನು ಆಪೋಸಿಟ್ ಅವ್ರು ಕೇಳಬೇಕು. ಯಾಕೆಂದ್ರೆ ಈಗ ಹೇಳ್ದಂಗೆ ನುಡಿದಂತೆ ನಡೆದ ಏಕೈಕ ಸರ್ಕಾರ ನಮ್ದು. ಸರ್ಕಾರ ಪೊಸಿಷನ್ ಪೋಸ್ಟ್ ಬಂದಿದ ತಕ್ಷಣ ಎರಡು ಮೂರು ತಿಂಗಳಲ್ಲಿ ಎಲ್ಲ ಸರ್ಕಾರ ಕೊಟ್ಟಿದ್ದ ಐದು ಗ್ಯಾರಂಟಿನೂ ಪೂರೈಸಿದೀವಿ.
ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಬಂದಿದೆ.
ಹೌದು,
ಯಾವ ರೀತಿ ನೀವು ಮತದಾನವನ್ನ ಜನಗಳಲ್ಲಿ ಅನುಷ್ಠಾನ ಮಾಡ್ತೀರಾ?
ನಾವು ಮೈನಾರಿಟೀಸ್ ವಿಭಾಗದವ್ರು ಆಗಿ ಆಗಿದ್ದಕ್ಕೆ ನಮಗೆ ಶುಕ್ರವಾರ ಒಂದು ಒಳ್ಳೆ ದಿನ. ಖಂಡಿತವಾಗ್ಲೂ ಎಲ್ಲ ಮೈನಾರಿಟೀಸ್ ಸೇರಿ, ಹಿಂದುಳಿದ ವರ್ಗದವರು, ದಲಿತರು, ಸಮುದಾಯದವರು ಎಲ್ಲರೂ ಸೇರಿ ಒಂದಾಗಿ ಒಗ್ಗಟ್ಟಾಗಿ ಒಂದು ವೋಟ್ ಮಾಡ್ತೀವಿ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಜಯ ನಮ್ಮದೇ. ದಯವಿಟ್ಟು ಎಲ್ಲ ಜನರಲ್ಲಿ ಕೇಳೋದು ಮನವಿ ಏನಂದ್ರೆ, ಮರೆದಿರ ವೋಟ್ ಹಾಕ್ರಿ. ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಆಗ್ಬೇಕು. ಮನೇಲಿ ಕುತ್ಕೊಂಡಿದ್ರೆ ಚೇಂಜ್ ಆಗಲ್ಲ, ವೋಟ್ ಹಾಕಿದ್ರೇನೆ ಚೇಂಜ್ ಬಯಸಕ್ ಸಾಧ್ಯ. ದಯವಿಟ್ಟು ಎಲ್ಲರೂ ವೋಟ್ ಹಾಕಿ, ವೋಟನ್ನ ಮಿಸ್ ಮಾಡಬೇಡಿ. ಸರ್, ನನ್ನ ಹೆಸರು ಮುಜು ಅಂತ, ಆರ್ ಆರ್ ನಗರ ಕ್ಷೇತ್ರದ ಕಾರ್ಯಕರ್ತ, ಕಾಂಗ್ರೆಸ್ ಕಾರ್ಯಕರ್ತ.